ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಜವಳಿಕಾಯಿ ಅಂದರೆ ಕಸ್ಟರ್ಡ್ ಬೀನ್ಸ್ ಪಲ್ಯ ಮಾಡೋದನ್ನ ತಿಳ್ಕೊಂಬರೋಣ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್, ಉತ್ತರ ಕನ್ನಡ ಸೈಡ್ ಮಾಡೋ ಥರನೇ ಇರುತ್ತೆ ಈ ಪಲ್ಯ. ಪಲ್ಯ ಮಾಡೋಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ ನೋಡ್ಕೊಂಬರೋಣ ಬನ್ನಿ. ಎರಡು ಟೇಬಲ್ ಸ್ಪೂನಷ್ಟು ಶೇಂಗಾ ಬೀಜ, ಒನ್ ಟೇಬಲ್ ಎಳ್ಳು ಎಳ್ಳು ತೊಗೊಂಡಿದ್ದೀನಿ. ಕಪ್ಪು ಎಳ್ಳಾದರೂ ತೊಗೋಬೋದು, ಇಲ್ಲ ಬಿಳಿ ಎಳ್ಳಾದರೂ ತೊಗೋಬೋದು. ನೋಡಿ, ಎರಡು ಈರುಳ್ಳಿ ಕಟ್ ಮಾಡಿ ತೊಗೊಂಡಿದ್ದೀನಿ ಚಿಕ್ಕದಾಗಿ, ಒಂದು ಟೊಮೊಟೊ, ಸ್ವಲ್ಪ ಕರಿಬೇವು, ಒನ್ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಇಡೀ ಕೊಬ್ಬರಿ ತುರಿ, ಒಂದು ಸ್ವಲ್ಪ ಕೊತ್ತಂಬರಿ ಕಟ್ ಮಾಡ್ಕೊಂಡಿರೋದು. ನೋಡಿ, ಜವಳಿಕಾಯಿ ಅಂತೀವಿ ನಾವು, ಗೋರಿಕಾಯಿ ಕೂಡ ಅಂತಾರೆ ಕೆಲವರು, ಎಲ್ಲ ಇಂಗ್ಲೀಷಲ್ಲಿ ಕಸ್ಟರ್ಡ್ ಬೀನ್ಸ್ ಅಂತಾರೆ. ನೋಡಿ, ಇದ್ರ ಪಲ್ಯ ಇದು ಉತ್ತರ ಕರ್ನಾಟಕ ಸೈಡ್ ಅಂದರೆ ನಮ್ಮ ಕಡೆ ಚಿತ್ರದುರ್ಗ ಸೈಡ್ ಮಾಡೋ ರೀತಿ ಪಲ್ಯ. ಇದಕ್ಕೆ ಮೊದಲನೇದಾಗಿ ಶೇಂಗಾ ಬೀಜನ ನೀಟಾಗಿ ಹುರ್ಕೋಬೇಕು. ನೀಟಾಗಿ ಚೆನ್ನಾಗಿ ಹುರ್ಕೊಳ್ಳಿ. ಎರಡು ಸ್ಪೂನಷ್ಟು ನಾನು ಶೇಂಗಾ ಬೀಜ ತೊಗೊಂಡಿದ್ದೀನಿ. ಇದು ಹಸಿ ಹಸಿ ಇರಬಾರ್ದು, ಸೊ ನೀಟಾಗಿ ಚೆನ್ನಾಗಿ ಹುರ್ಕೊಳ್ಳಿ. ಅದೇ ರೀತಿ ಒನ್ ಟೇಬಲ್ ಸ್ಪೂನ್ ಎಳ್ಳು ಕೂಡ. ಇದನ್ನು ಜಾಸ್ತಿ ಏನು ಹುರಿಯೋಕೆ ಹೋಗಬೇಡಿ, ಜಾಸ್ತಿ ಬಿಸಿ ಇದ್ದಾಗ ಜಸ್ಟ್ ಲೈಟಾಗಿ ಹಿಂಗೆ ಇದನ್ನು ಮಾಡಿಬಿಟ್ಟು ಎತ್ಬಿಡಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ ಎಳ್ಳು. ಎಳ್ಳು ಬೇಗ ಹುರಿಯುತ್ತೆ. ಸೊ ಎರಡನ್ನೂ ಒಂದು ಪ್ಲೇಟಲ್ಲಿ ತೆಗೆದ್ಬಿಟ್ಟು ತಣ್ಣಗಾಗಿ ಬಿಡೋಣ. ನೋಡಿ, ಈ ರೀತಿ ನೀಟಾಗಿ ಎರಡನ್ನೂ ಚೆನ್ನಾಗಿ ಹುರ್ಕೊಳ್ಳಿ. ಈಗ ಅದೇ ಬಾಣಲಿಗೆ ಒಂದು ಐದು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ನೋಡಿ, ಅದನ್ನು ಕೂಡ ನೀಟಾಗಿ ಚೆನ್ನಾಗಿ ಹುರ್ಕೋಬೇಕು, ಸ್ವಲ್ಪ ಕ್ರಿಸ್ಪಿ ಆಗೋ ರೀತಿ. ನೋಡಿ, ಈ ರೀತಿ ನೀಟಾಗಿ ಹುರ್ಕೊಂಡು ಹುರ್ಕೊಂಡು ಅದನ್ನು ತೆಗೆದುಬಿಡೋಣ. ನೋಡಿ, ಶೇಂಗಾ ಬೀಜ, ಎಳ್ಳು ಮತ್ತು ಒಣಮೆಣ್ಸಿನ್ಕಾಯಿ ಇದು ಮೂರನ್ನೇ ಡ್ರೈ ಆಗಿ ಮಿಕ್ಸ್ ಮಾಡ್ಕೊಂಬರಬೇಕು. ಈಗ ಬಾಣಲಿ ಇಟ್ಬಿಟ್ಟು ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ, ಬಾಣಲಿ ಬಿಸಿ ಆದಮೇಲೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಅಷ್ಟು ಎಣ್ಣೆ ಹಾಕ್ಕೋಬೇಕು. ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ, ಅರ್ಧ ಟೀ ಸ್ಪೂನ್ ಸಾಸಿವೆ ಮತ್ತು ಸ್ವಲ್ಪ ಕರಿಬೇವು ಇದಿಷ್ಟು ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕು. ಸಾಸಿವೆ ಜೀರಿಗೆ ಎಲ್ಲ ಹಾಕ್ಬಿಟ್ಟು ನೀಟಾಗಿ ಫ್ರೈ ಆದಮೇಲೆ ನೋಡಿ, ಒನ್ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ನಾನೇ ಮನೇಲಿ ಚಚ್ಕೊಂಡಿರೋದು. ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿನ ನಾನು ಪೇಸ್ಟೇನು ಹಾಕೋದಿಲ್ಲ, ನನಗೆ ಪೇಸ್ಟ್ ಇಷ್ಟ ಆಗಲ್ಲ. ಸೊ ನೀವು ಮನೇಲಿದ್ದರೆ ನೀವು ಅದನ್ನು ಹಾಕ್ಕೋಬೋದು, ತೊಂದರೆ ಇಲ್ಲ. ಫ್ರೆಶ್ಶಾಗಿ ಮಾಡ್ಕೊಂಡು ಹಾಕಿದರೆ ಅದೊಂಥರ ಫ್ಲೇವರ್ ಚೆನ್ನಾಗಿರುತ್ತೆ. ನೋಡಿ, ಕಟ್ ಮಾಡ್ಕೊಂಡಿರೋಂತಹ ಈರುಳ್ಳಿನೂ ಹಾಕಿ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲನೂ ಸಾಫ್ಟಾಗಿ ಫ್ರೈ ಆಗಬೇಕು. ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ ಈರುಳ್ಳಿ, ಸ್ಲೈಸಾಗಿ ಉದ್ದುದ್ದ ಕಟ್ ಮಾಡ್ಕೋಬೇಡಿ, ಈ ರೀತಿ ಚಿಕ್ಕದಾಗೆ ಕಟ್ ಮಾಡ್ಕೊಳ್ಳಿ. ಪ್ಲೇಟ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಫ್ರೈ ಮಾಡಿದರೆ ನೋಡಿ ಚೆನ್ನಾಗಿ ಸಾಫ್ಟಾಗಿ ಎಲ್ಲ ಫ್ರೈ ಆಗಿದೆ ಈರುಳ್ಳಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಗೋರಿಕಾಯಿ ಪಲ್ಯ ಬಂದ್ಬಿಟ್ಟು ತುಂಬ ಒಳ್ಳೆಯದು. ಅದು ಚಪಾತಿ ರೊಟ್ಟಿಗಂತೂ ಸಖತ್ತಾಗಿರುತ್ತೆ. ನೀವು ಒನ್ ಟೈಮ್ ಟ್ರೈ ಮಾಡಿ ನೋಡಿ, ನೀವು ನಿಜವಾಗ್ಲೂ ತುಂಬ ಇಷ್ಟಪಡ್ತೀರ. ಈ ರೀತಿ ನಾನು ಹೇಳ್ಕೊಟ್ಟಿರೋ ರೀತಿಯಲ್ಲೇ ಮಾಡ್ಕೊಂಡೋಗಿ ನಿಜವಾಗ್ಲೂ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಕಂಪ್ಲೀಟಾಗಿ ಈಗ ಫ್ರೈ ಆಗೋಗಿದೆ. ಈರುಳ್ಳಿ ನೀಟಾಗಿ ಕಂಪ್ಲೀಟಾಗಿ ಫ್ರೈ ಆದಮೇಲೆ ಈಗ ಕಟ್ ಮಾಡಿ ಇಟ್ಕೊಂಡಿರೋಂತಹ ಜವಳಿಕಾಯಿ, ನಾನೊಂದು ಕಾಲು ಕೆ ಜಿ ಆಗೋಷ್ಟು ಜವಳಿಕಾಯಿನ ತೊಗೊಂಡಿದ್ದೀನಿ, ಚಿಕ್ಕದಾಗಿ ಕಟ್ ಮಾಡಿಕೊಂಡು. ನಾವು ಜವಳಿಕಾಯಿ ಅಂತೀವಿ, ನೀವೇನಂತೀರ ಅಂತ ಗೊತ್ತಿಲ್ಲ, ಕೆಲವರು ಗೋರಿಕಾಯಿ ಅಂತ ಕೂಡ ಅಂತಾರೆ. ಇದನ್ನು ನೀಟಾಗಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಎಣ್ಣೆಯಲ್ಲೇ ಅರ್ಧ ಭಾಗವಷ್ಟು ಬೆಲ್ ಬೆ ಏನು ಬೆಂದ್ಕೋಬೇಕು. ಅರ್ಧ ಭಾಗ ಎಣ್ಣೆಲೇ ಫ್ರೈ ಫ್ರೈ ಆಗ್ತಾನೆ ಬೆಂದ್ಕೋಬೇಕು. ನೋಡಿ, ಈಗ ಒಂದು ಪ್ಲೇಟ್ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಬಿಡೋಣ. ನೋಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೀಟಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸೊ ನೀಟಾಗಿ ಮಿಕ್ಸ್ ಮಿಕ್ಸ್ ಮಾಡಿ ನೀಟಾಗಿ ಎಲ್ಲನೂ ಉಪ್ಪು ಎಲ್ಲ ಕಡೆಯೂ ಹಿಡೀಲಿ. ಸೊ ಒಂದು ಪ್ಲೇಟ್ ಕ್ಲೋಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಬಿಡೋಣ. ಇವಾಗ ನೋಡಿ, ಅದು ಬೇಯ್ತಾ ಇರುತ್ತೆ ಜವಳಿಕಾಯ್ದು. ನಾವು ಇದನ್ನು ಇವಾಗ ಪುಡಿ ಮಾಡ್ಕೊಂಬಂದ್ವಿ. ಶೇಂಗಾ, ಎಳ್ಳು ಮತ್ತು ಒಣಮೆಣ್ಸಿನ್ಕಾಯಿ ಮೂರು ಫ್ರೈ ಮಾಡಿ ಇಟ್ಕೊಂಡಿರೋದನ್ನ ಪುಡಿ ಮಾಡ್ಕೊಂಬಂದಿದ್ದೀವಿ. ನೋಡಿ, ತುಂಬ ತರಿ ತರಿ ಮಾಡ್ಕೊಳ್ಳಿ, ತುಂಬ ನೀರು ಹಾಕೆಲ್ಲ ರುಬ್ಕೊಂಬಿಡ್ಬೇಡಿ, ಆಮೇಲೆ ಅದು ಪೇಸ್ಟ್ ಆಗೋಗ್ಬಿಡುತ್ತೆ. ನೋಡಿ, ಒಂದು ಹತ್ತು ನಿಮಿಷ ಬಿಟ್ಕೊಂಡಾದಮೇಲೆ ಆಲ್ಮೋಸ್ಟ್ ಅಲ್ಲಿ ಒಂದು ಅರ್ಧ ಭಾಗ ಜವಳಿಕಾಯಿ ಬೆಂದ್ಕೊಂಡಿರುತ್ತೆ. ಇನ್ನೊಂದು ಸ್ವಲ್ಪ ಪ್ಲೇಟ್ ಕ್ಲೋಸ್ ಮಾಡಿ ಇನ್ನೊಂದು ಎರಡು ನಿಮಿಷ ಬಿಡೋಣ. ನೋಡಿ, ಇನ್ನೊಂದು ಎರಡು ನಿಮಿಷ ಬಿಟ್ಟಾದಮೇಲೆ ಇನ್ನೂ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿರೋಂತಹ ಟೊಮೊಟೊ ಹಾಕೋಣ. ಟೊಮೊಟೊ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಟೊಮೊಟೊ ಲಾಸ್ಟಲ್ಲೇ ಹಾಕ್ಕೊಳ್ಳಿ, ಏಕೆಂದರೆ ಟೊಮೊಟೊ ಬೇಗ ಬೇಯುತ್ತೆ. ನೋಡಿ, ಒಂದು ನಿಮಿಷ ಪ್ಲೇಟ್ ಕ್ಲೋಸ್ ಮಾಡಿ ಒಂದರಿಂದ ಎರಡು ನಿಮಿಷ ಬಿಟ್ಟರೆ ಟೊಮೊಟೊ ಸಾಫ್ಟಾಗಿ ಹೋಗಿದೆ ಆಲ್ರೆಡಿ. ಇದಕ್ಕೆ ಇವಾಗ ನಾವು ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಲೋಟ ನೀರು ಹಾಕ್ಕೊಳ್ಳಿ. ನೋಡಿ, ಒಂದು ಇಷ್ಟು ಚಿಕ್ಕ ಕಪ್ಪಲ್ಲಿ ಒಂದು ಲೋಟ ನೀರು ಹಾಕ್ಕೊಳ್ಳಿ. ಜಾಸ್ತಿ ನೀರು ಹಾಕ್ಕೊಂಬಿಡ್ಬೇಡಿ, ಆಮೇಲೆ ಅದು ಗ್ರೇವಿ ಥರ ಆಗೋಗ್ಬಿಡುತ್ತೆ. ಇದು ಸ್ವಲ್ಪ ಗಟ್ಟಿಯಾಗೇ ಬರಬೇಕು ಪಲ್ಯ, ಜವಳಿಕಾಯಿ ಪಲ್ಯ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಪ್ಲೇಟ್ ಕ್ಲೋಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಟರೆ ಸಾಕು. ನೋಡಿ, ಆಲ್ಮೋಸ್ಟ್ ಆಲ್ ಚೆನ್ನಾಗಿ ಬೆಂದಿದೆ ಜವಳಿಕಾಯಿ ಎಲ್ಲ ನೀಟಾಗಿ. ನೋಡಿ, ನೀಟಾಗಿ ಬೆಂದಿದೆಯಾ ಅಂತ ನೋಡ್ಕೊಳ್ಳೋಣ. ನೋಡಿ, ಈ ಥರ ಕಟ್ ಮಾಡಿದಾಗ ಈ ಥರ ಕಟ್ಟಾಗುತ್ತೆ. ನೋಡಿ, ಹಿಂಗೆ ಈಗ ಬೆಂದಿದೆ ಆಲ್ಮೋಸ್ಟ್ ಜವಳಿಕಾಯಿ ಬೆಂದಾದರೆ ಈಗ ನೆಕ್ಸ್ಟು ಇದಕ್ಕೆ ನಾವು ಸಾಂಬಾರು ಪೌಡ್ರು, ಬೇಳೆ ಸಾಂಬಾರು ಪೌಡ್ರು, ನಿಮ್ಮ ಮನೇಲಿ ನೀವು ಯಾವುದು ಬೇಳೆ ಸಾರು ಮಾಡೋದಕ್ಕೆ, ಸಾಂಬಾರು ಮಾಡೋದಕ್ಕೆ ಯಾವ ಸಾಂಬಾರು ಪೌಡ್ರ್ ಇಟ್ಕೊಂಡಿರ್ತೀರೋ ಅದನ್ನೇ ಒನ್ ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡ್ರ್ ಹಾಕ್ಕೊಳ್ಳಿ.
ಜವಳಿಕಾಯಿ ಎಲ್ಲ ಕಂಪ್ಲೀಟಾಗಿ ಬೆಂದಾದಮೇಲೆ ಸಾಂಬಾರು ಪೌಡ್ರೆಲ್ಲ ಹಾಕ್ಕೋಬೇಕು. ಇವಾಗ ಸ್ವಲ್ಪ ಕೊತ್ತಂಬರಿ ಮತ್ತು ಒಂದು ಹಿಡಿಯೋಷ್ಟು ಚಿಕ್ಕ ಹಿಡಿಯೋಷ್ಟು ಕೊಬ್ಬರಿ ತುರಿ, ಕೊಬ್ಬರಿನ ತುರ್ಕೊಂಡು ತೊಗೊಂಡಿದ್ದೀನಿ ನಾನು. ಇದಕ್ಕೆ ಹಸಿ ತೆಂಗಿನಕಾಯಿ ಯೂಸ್ ಮಾಡ್ತಾಯಿಲ್ಲ ನಾನು, ಕೊಬ್ಬರಿ ತುರಿ ತ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನ ನೀಟಾಗಿ ಎರಡೂ ಕೊತ್ತಂಬರಿ ಸೊಪ್ಪು ಮತ್ತು ಕೊಬ್ಬರಿನೂ ನೀಟಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ನಾವು ಶೇಂಗಾ ಮತ್ತು ಎಳ್ಳು ಮೆಣಸಿನ್ಕಾಯಿನ ಪುಡಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳಿ, ತುಂಬ ಪೇ ಒಂಥರ ತುಂಬ ನುಣ್ಣಗೂ ರುಬ್ಬಕ್ಕೆ ಹೋಗಬೇಡಿ. ಅದು ಶೇಂಗಾ ಬೀಜ ಅದೆಲ್ಲ ಬಾಯಿಗೆ ಸಿಗ್ತಾಯಿದ್ರೆ ತಿನ್ನುವಾಗ, ಪಲ್ಯ ತಿನ್ನುವಾಗ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬಿಟ್ಟರೆ ಜವಳಿಕಾಯಿ ಪಲ್ಯ ರೆಡಿಯಾಗಿರುತ್ತೆ. ನೋಡಿ, ಎಷ್ಟು ಸೂಪರಾಗಿರೋ ಜವಳಿಕಾಯಿ ಪಲ್ಯ ರೆಡಿಯಾಗಿದೆ. ಇದಂತೂ ರೊಟ್ಟಿಗೆ, ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಚಪಾತಿ ಒಂದು ಎರಡು ತಿನ್ನೋರು ಕೂಡ ಮೂರು ನಾಲ್ಕು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಪಲ್ಯ. ಈ ರೀತಿ ಇದೇ ರೀತಿ ಒಂದು ಒನ್ ಟೈಮ್ ಮಾಡಿರಿ. ವೆರಿ ಸಿಂಪಲ್ಲಾಗಿದೆ, ತುಂಬ ಚೆನ್ನಾಗಿರುತ್ತೆ ಈ ಪಲ್ಯ. ನಿಮಗೆ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಬೇರೆ ಬೇರೆ ಇನ್ನೂ ಇಂಟ್ರೆಸ್ಟಿಂಗ್ ರೆಸಿಪಿನ ನಾನು ಅಪ್ಲೋಡ್ ಮಾಡ್ತೀನಿ. Thank you for watching my YouTube channel. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching my YouTube channel.